ಆಹಾ, ಎಷ್ಟು ರುಚಿಯಾಗಿದೆ ಇವ್ರು ತಿಂತಾರ ಊಟ. ಆ ನಂಗೂ ತಿನ್ಬೇಕು ಅನ್ಸ್ತಾ ಇದೆ. ಅಪ್ಪ, ಈ ಫೋನಲ್ಲಂತೂ ಓಪನ್ ಮಾಡಿದ್ರೆ ಸಾಕು, ಯಾವಾಗಂದ್ರೆ ಯಾವಾಗ ಊಟ ಎಲ್ಲ ಹಾಕ್ತಾ ಇರ್ತಾರೆ. ಇದು ತಪ್ಪಲ್ವಾ? ನಮ್ಗೆ ತಿನ್ಬೇಕು ಅಂತ ಅನ್ಸುತ್ತೆ ತಾನೆ? ಯಾಕೆ ಈ ತರ ಎಲ್ಲ ಮಾಡ್ತೀರಾ? ಆ, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನ ಚೆನ್ನಾಗಿರೋದು ತಿಂಡಿಗಳೆಲ್ಲ ಹಾಕ್ತಾರೆ. ನಮಗೆ ತಿನ್ಬೇಕಂತ ಅನ್ಸುತ್ತೆ ತಾನೆ? ನೀವೇ ಹೇಳಿ ಮತ್ತೆ. ನಮ್ಮನೇಲೋ ಬರೀ ಬೇಳೆ ಸಾರೇ ಮಾಡ್ತಾರೆ. ನಾನು ಏನ್ ಮಾಡ್ಲಿ? ನಂಗೆ ಫೋನ್ ನೋಡಿದ್ರೆ ಸಾಕು, ವೆರೈಟಿ ವೆರೈಟಿ, ಆಹಾ ಚಿಕನ್ ಅಂತೆ, ಅದಂತೆ ಇದಂತೆ, ಏನೇನೋ ಬರ್ತಾನೇ ಇರುತ್ತೆ. ಒಂದೊಂದ್ಸಲ ಏನು ಬೆಳಿಗ್ಗೆ ಹೊತ್ತಂದ್ರೆ ಬೆಳಿಗ್ಗೆ, ಮಧ್ಯಾಹ್ನ ಅವಾಗ ಅಷ್ಟೇ ಊಟ ಮಾಡಿರ್ತೀನಿ. ಅದ್ ನೋಡಿದ ತಕ್ಷಣ ತಿನ್ಬೇಕು ಅಂತ ಅನ್ಸುತ್ತೆ. ಏನ್ ಮಾಡೋದು? ತಪ್ಪು ತಾನೇ ನೀವು ಮಾಡೋದು? ಯಾಕೆ ಹಿಂಗೆಲ್ಲ ಆಗ್ತೀರಾ? ನಮ್ಗೆ ಯಾಕೆ ಈ ಥರ ಬೇಜಾರು ಮಾಡ್ತೀರಾ ನೀವೆಲ್ಲ?
ತಮಣಿ, ಇದೋ ತಮಣಿ, ಊಟ ಮಾಡಿ ನಡಿಯೋ ತಮಣಿ.
ಏ ಹೋಗಿ ಅಮ್ಮ, ನಿನ್ ಬೇಳೆ ಸಾರು ಯಾರು ತಿಂತಾರೆ? ಈಗ ನೋಡು, ಫೋನಲ್ಲಿ ಎಷ್ಟು ಚೆನ್ನ ಚೆನ್ನಾಗಿರೋ ಊಟ ತಿಂತವ್ರೆ. ನಂಗೆ ಗೊತ್ತಿಲ್ಲ, ನಂಗೆ ಊಟ ಕರ್ಕೊಂಡು ಹೋಗು, ನಾನು ಊಟ ಮಾಡ್ಬೇಕು.
ಹೋಟ್ಲದೆಲ್ಲ ತಿನ್ಬಾರ್ದು ಕಣೋ, ಅದೇನೇನ್ ಹಾಕಿ ಮಾಡಿಸ್ತಾರೋ ಅದೇನೋ ಅಳಚು ಮನೇಲಿ ತಿಂದು ನಡಿ ಸುಮ್ಮನೆ.
ಆ ನಂಗೆ ಗೊತ್ತಿಲ್ಲ, ಹೋಗೋಣ.
ಎಂಥದು ತಮ್ಮಣ್ಣಿ ನಿಂದು ಗಲಾಟೆ?
ನೋಡಪ್ಪ, ಯಾವಾಗ್ಲೂ ಬೇಳೆ ಸಾರು ತಿನ್ನಕ್ಕಾಗಲ್ಲ. ಇವತ್ತು ಹೋಟ್ಲಿಗೆ ಹೋಗೋಣ ಅಂದ್ರೆ ಅಮ್ಮ ಬರ್ತಾನೆ ಇಲ್ಲ, ನೀನೇ ಹೇಳು.
ಯಾವಾಗಲೂ ಬೇಳೆ ಸಾರು ತಿಂದು ತಿಂದು ನನಗೂ ಬೇಜಾರಾಗಿದೆ ಮಗ್ನೆ, ಅದು ಏನು ಮಾಡೋದು?
ಅನು, ಎಂತದ್ರಿ ನಿಮ್ದು?
ಎಂತ ಇಲ್ಲ ಕಣೆ ಸುಬ್ಬಿ, ಇರೋ ವಿಷಯನ ಹೇಳ್ದೆ ಅಷ್ಟೇ, ಅದಕ್ಕೆ ಯಾಕೆ ಹೊಡಿತೀಯಾ?
ನಿಮ್ಗೆ ನನ್ ಬೇಳೆ ಸಾರು ಬೇಜಾರಾಗೋಗಿದ್ಯಾ?
ಹೋಗ್ಲಿ ಬಿಡೆ ಸುಬ್ಬಿ, ಯಾಕೆ ಹೊಡಿತೀಯಾ? ಏನೋ ಪಾಪ ಮಗ ಆಸೆ ಪಡ್ತಾ ಇದೆ, ಹೋಗ್ಲಿ ಬಾ ಅತ್ತಾಗ, ಇವತ್ತು ಒಂದಿನ ತಾನೇ.
ಸರಿ ಬನ್ನಿ, ನಿಮ್ಗೆ ಇವಾಗಲ್ಲ, ಅಲ್ಲಿಂದ ಬಂದ್ಮೇಲೆ ವಿಚಾರಿಸ್ಕೊಂತೀನಿ ನಿಮ್ಮಿಬ್ರು. ಇನ್ಮೇಲೆ ಅದೇ ನಾನ್ ಮಾಡಿರೋ ಅಡಿಗೆನೆ ಬರ್ತೀರಲ್ಲ ತಿನ್ನಕ್ಕೆ, ಅವಾಗ ಮಾಡ್ತೀನಿ, ಬನ್ನಿ ಬನ್ನಿ.
ಇವಾಗ ಹೋಟ್ಲಿಗೆ ಹೋಗ್ತೀವಿ, ಹೋಟ್ಲಿಗೆ ಹೋಗ್ತೀವಿ. ಜಿಂಕ ಚಿಕ್ಕ ಜಿಂಕ ಚಿಕ್ಕ.
ಇದೇನಯ್ಯ ಇಷ್ಟು ದೊಡ್ಡ ಹೋಟ್ಲಿಗೆ ಕರ್ಕೊಂಡ್ ಬಂದಿದ್ಯಾ? ಆ ಹುಡ್ಗ ಏನೋ ಚಿಕ್ಕವನ್ ಆಡ್ತಾನಂತ, ನೀನು ಆಡು.
ಹೋಗ್ಲಿ ಬಿಡೆ ಸುಬ್ಬಿ. ವೆಯ್ಟರ್ ಬಾರಪ್ಪ ಇಲ್ಲಿ.
ಏನ್ ಬೇಕು ಸರ್?
ಬಿಸಿ ಬಿಸಿ ಏನೇನಿದ್ಯಪ್ಪ?
ಬಿಸಿ ಬಿಸಿ ಹಂಚಿದೆ ನೋಡಿ.
ಏನ್ ಕಾಮಿಡಿನಾ?
ಸುಮ್ಮನೆ ಸರ್, ಸುಮ್ಮನೆ ತಮಾಷೆಗೆ, ಬೇಜಾರು ಮಾಡ್ಕೋಬೇಡಿ. ಏನೇನಿದೆ ಅಂದರೆ chicken biryani, chicken sixty five, chicken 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 mutton ಎಲ್ಲ ಇದೆ ಸರ್. ವೆಜ್ ಇದೆ, ನಾನ್ ವೆಜ್ ಇದೆ. ಯಾವ್ದು ಬೇಕು ನಿಮಗೆ ಹೇಳಿ, ಬೇಗ ಬೇಗ ಪಟ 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 ಅಂತ ತಂದು ಕೊಟ್ಬಿಡ್ತೀನಿ. ಅಯ್ಯೋ, ಇವನೇನು ಇಷ್ಟೊಂದು ಪಡ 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 ಪಟ ಪಟ ಅಂತ ಹೇಳ್ಕೊಂಡೋದ್ರೆ ನನ್ಗೆ ಏನು ಗೊತ್ತಾಗಲ್ಲ. ಅಳುಚಿಗೆ ಮನೆಗೆ ತಿನ್ನೋಣ ಅಂತ ಕೇಳಿದೆ, ಇಲ್ಲಿ ಬಂದರು. ನನಗೆ ಗೊತ್ತಾಗಲ್ಲ, ನೀವೇ ಯಾವುದೋ ಒಂದು ಆರ್ಡರ್ ಮಾಡಿ.
ಸರಿ ಕಣಪ್ಪ, ನಮ್ಗೊಂಚೂರು chicken biryani, chicken sixty five ಎಲ್ಲ ಏನೇನೇನೇನಿದೆ ಚಿಕನ್ದು ಎಲ್ಲ ತಗೊಂಡ್ ಬರಪ್ಪ ಒಂದು ರೌಂಡು.
ಓಕೆ ಸರ್, ಹಿಂಗೋ ಹಿಂಗ್ ಬರ್ತೀನಿ. ಇವನೇನ್ರಿ ಇಷ್ಟೊಂದು ಫಾಸ್ಟ್ ಹಿಂಗ್ ಬಂದ, ವಡ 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 ಅಂದ ಹಿಂಗ್ ಹೋದ. ನಿಮ್ಮ ಆರ್ಡರ್ ರೆಡಿ, ಜಾಗ ಬಿಡಿ ಜಾಗ ಬಿಡಿ.
ತಮಣಿ ಎಲ್ಲ ಬಂತು ಕಣೋ, ಫುಲ್ ಬ್ಯಾಟಿಂಗ್ ಮಾಡು. ಸುಬ್ಬಿ ನೀನು ಅಷ್ಟೇ.
ಹಾ, ನಾನಂತೂ ತಿನ್ಕೊಂಡ್ಬಿಡ್ತೀನಪ್ಪ.
ಹಾ ಹಾ ಹಾ, ಜಮಾಯಿಸು. ನಾನು ಚೆನ್ನಾಗಿ ತಿನ್ಬಿಡ್ತೀನಿ ಇವತ್ತು. ನೀನು ಸುಬ್ಬಿ ಬೇಳೆ ಸಾರು ಕಾಟ ಇರಲ್ಲ, ಹೇಳ್ಬಿಡಿ ಅವಳಿಗೆ. ಕೇಳಿಸ್ಕೊಂಡ್ರೆ ಆಮೇಲೆ ಮತ್ತೆ ಧರ್ಮದ ಇಟ್ಟು ಅದಕ್ಕೆ.
ಏನ್ರಿ ಅದು ನಿಮ್ದು ಗೊಣಗಣ, ಸುಮ್ಮನೆ ತಿನ್ರಿ.
ಏನಿಲ್ಲ ಕಣೆ ಸುಬ್ಬಿ, ನಿನ್ ಬಗ್ಗೆನೇ ಹೊಗಳುತ್ತಾ ಇದ್ದೆ ಅಲ್ವಾ ಫ್ರೆಂಡ್ಸ್?
ಹಾ ಹಾ, ನಿಮ್ ಬಗ್ಗೆ ನನ್ಗೆ ಗೊತ್ತು, ಸುಮ್ಮನೆ ತಿಂದ್ ನಡೀರಿ. ಇದೇನ್ ಚೆನ್ನಾಗಿದ್ಯಪ್ಪ, ನಾನ್ ಮಾಡೋ ಬೇಳೆ ಸಾರು ಎಷ್ಟೋ ಚೆನ್ನಾಗಿದೆ, ಇವುಗಳಿಗೆ ಅದು ತಿನ್ನಕ್ ಕಷ್ಟ.
ಓ ಅಬ್ಬಾ, ಹೊಟ್ಟೆ ತುಂಬ್ತು. ಚೆನ್ನಾಗಿತ್ತು ಅಲ್ವೇನೋ ಮಗ್ನೆ?
ಹೌದಪ್ಪಯ್ಯ, ಸಖತ್ತಾಯ್ತು. ನಂಗಂತೂ ಹೊಟ್ಟೆ ಫುಲ್ ತುಂಬೋಯ್ತು. Thank you ಅಪ್ಪಯ್ಯ.
ಇನ್ನೇನಾದ್ರೂ ಬೇಕಾ ಸರ್, ಇಲ್ಲ ಬಿಲ್ ತರ್ಲಾ?
ಇಹಿಹಿಹಿಹಿ, ಮೂರು ಮಾಕ್ಟೇಲ್ ತಗೊಂಡ್ ಬಾಪ್ಪ.
ತಂದೆ, ಟೂ ಮಿನಿಟ್ಸ್. ಎವಿ ಎಂತದ್ರಿ ಅದು? ಮಕ್ಕನ ಮಕ್ಕ ಏನದು ಮಕ್ಕ?
ಇಹಿಹಿಹಿ, ಸುಬ್ಬಿ ಮಕ್ಕ ಅಲ್ಲ ಕಣೆ, ಮಾಕ್ಟೈಲ್. ಅದು ಜ್ಯೂಸ್ ಎಲ್ಲ, ಜ್ಯೂಸ್ ಥರನೇ ಅದು, ಹಣ್ಣುಗಳೆಲ್ಲ ಹಾಕಿ ಮಾಡೋದು ಮಾಕ್ಟೈಲ್, ಮಕ್ಕ ಅಲ್ಲ.
ಅಯ್ಯೋ ಎಂಥದ್ದು ಒಂದು, ನನಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಅದು ಬೇಡ, ನೀವೇನೋ ಕುಡ್ಕೊಂಡು ಬನ್ನಿ ಹೋಗೋಣ. ಇನ್ನೇನಾದ್ರು ಬೇಕಾ? ಬಿಲ್ ತರ್ಲಾ ಸರ್?
ಬಿಲ್ ತಗೊಂಬ ಹೋಗಯ್ಯ. ಅಪ್ಪ, ಇವಾಗ ಸಮಾಧಾನ ಆಯ್ತು.
ತಗೊಳ್ಳಿ ಸರ್ ನಿಮ್ಮ ಬಿಲ್ಲು. ಎಷ್ಟಾಗಿದ್ಯಾ? ಹಿಹಿಹಿಹಿ, ಜಾಸ್ತಿ ಇಲ್ಲ ಮೇಡಮ್, ಎರಡ್ ಸಾವಿರದ ಮುನ್ನೂರ ಐವತ್ತು. ಅವ್ವಿ, ನಿನ್ ಮನೆ ಕಾಯೋಗ ಎರಡ್ ಸಾವಿರದ ಮುನ್ನೂರ ಐವತ್ತು ಜಾಸ್ತಿ ಅಲ್ವಾ? ಥೂ ನಿನ್ನ. ಅಚ್ಚುಕಟ್ಟಾಗಿ ಮನೇಲಿರಲ್ ಒಂದ್ ತಿಂಗಳು ಊಟ ಮಾಡ್ಬೋದಿತ್ತಲ್ಲಯ್ಯ.
ಅಯ್ಯೋ ಸುಬ್ಬಿ, ನನ್ನ ಪರ್ಸ್ ಎಲ್ಲೋ ಕಳ್ದೋಗೈತೆ ಕಣೆ.
ಏನು ಏನಯ್ಯ ಬಂದಿದೆ ನಿಂಗೆ? ಅಲ್ಲೇ ಎಲ್ಲೋ ಇಟ್ಕೊಂಡಿರ್ತೀಯ ನೋಡು.
ನೋಡ್ದೆ ಕಣೆ ಸುಬ್ಬಿ, ಎಲ್ಲೂ ಇಲ್ಲ.
ಅಯ್ಯೋ ಶಿವನೇ, ಇವಾಗ ದನ ತಿಂದಂಗ್ ತಿಂದು ದುಡ್ಡು ಕೊಟ್ಟಿಲ್ಲ ಅಂದ್ರೆ ತಂದೇಟೆ ಕಣಯ್ಯ. ಸರ್ ಬೇಗ ಬೇಗ ಬಿಲ್ ಕೊಡಿ ಸರ್, ಟೇಬಲ್ ಎಲ್ಲ ಕ್ಲೀನ್ ಮಾಡಬೇಕು.
ಅಯ್ಯೋ ಇರಯ್ಯ, ನನ್ನ ಪರ್ಸ್ ಎಲ್ಲೋ ಕಳ್ದೋಗಿದೆ.
ನೀನು ಪರ್ಸ್ ಕಳ್ದೋಗಿದ್ಯಾ? ಇಂಥ ಡ್ರಾಮಾ ನಾವು ಎಷ್ಟು ನೋಡ್ಬಿಟ್ಟಿದೀವ ನಮ್ಮ ಸರ್ವೀಸಲ್ಲಿ. ಕೊಡಿ ಕೊಡಿ ಕೊಡಿ.
ಅಯ್ಯೋ ನಿಜವಾಗ್ಲೂ ಇಲ್ಲ ಕಣಯ್ಯ, ಸುಳ್ಳು ಹೇಳ್ತಾ ಇಲ್ಲ, ನಿಜ ಕಳ್ದೋಗಿದೆ.
ಕಳ್ದೋಗಿದ್ಯಾ? ನಡೀರಿ ನಡೀರಿ, ಪಾತ್ರೆ ತೊಳಿರಿ, ದೋಸೆ ಇಟ್ಟು ರುಬ್ರಿ. ಇಷ್ಟೋ ತನಕ ತಿಂದ್ರಲ್ಲ, ದನ ತಿಂದಂಗೆ ಕರಗ್ಬೇಕಲ್ಲ, ನಡೀರಿ ಕೆಲಸ ಮಾಡಿ. ಅಯ್ಯೋ ನಾನಂತೂ ಬರಲ್ಲ ಅಯ್ಯ, ಈ ಅಪ್ಪ ಮಗನ್ ಕರ್ಕೊಂಡು ಏನಾರು ಮಾಡ್ಕೊಳ್ಳಿ, ಬೇಡ ಬರೋದು ಅಂದ್ರು ಕರ್ಕೊಂಡು ಬಂದ್ರು. ನಾನಂತೂ ಮನೆಗೆ ಹೋಗ್ತೀನಿ, ಏನಾರು ಮಾಡ್ಕೊಳ್ಳಿ ನೀವಿಬ್ರು.
ನೋಡಿದ್ರಲ್ಲ ಫ್ರೆಂಡ್ಸ್, ಅಲ್ಲೂಚಿಗೆ ಮನೇಲಿ ಬೇಳೆ ಸಾರು ತಿಂದು ನೆಮ್ಮದಿಯಾಗಿ ಮಲ್ಕೊಂಡಿದ್ರೆ ಹೆಂಗಿರ್ತಿತ್ತು. ಬೇಡ ಅಂದು ಕರ್ಕೊಂಡು ಬಂದು ಈ ವಯ ಪರ್ಸ್ ಕಳ್ಕೊಂಡು ಇಷ್ಟೆಲ್ಲ ಬೇಕಿತ್ತ? ಈಗ ದನ ತಿನ್ನಕ್ ತಿಂದಿರೋದಕ್ಕೆ ಕಷ್ಟ ಬಿದ್ದು ಮೈ ಮುರಿದು ಅದೇನೇನು ಕೆಲಸ ಕೊಡ್ತಾರೋ, ಆ, ದೋಸೆ ಹಿಟ್ಟಂತೆ ಪಾತ್ರೆ ಅಂತೆ ಎಲ್ಲ ಮಾಡ್ಲಿ. ಮನೇಲಿ ಒಂದು ಮಾಡಲ್ಲ, ಎಲ್ಲರೂ ಮೈ ಬಸ್ ಕೆಲಸ ಮಾಡ್ಲಿ. ನಾನಂತೂ ಮನೆಗೆ ಹೋಗ್ತೀನಿ. ಆ, ನೀವೇನೇನ್ ಮಾಡ್ತಿದ್ದೀರಾ? ಬೇಗ ಬೇಗ ಆ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೂ ಈ ಥರ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆ ನಮ್ಮ ಹತ್ರ ಶೇರ್ ಮಾಡಿ ಅಲ್ಲ. ದಯವಿಟ್ಟು ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಏನೇನು ಇದೆ ಆಗಿತ್ತು ಎಲ್ಲ ನಮ್ಗೆ ತಿಳಿಸಿ, ನಮಗೂ ಗೊತ್ತಾಗುತ್ತೆ. Thank you. ಮತ್ತೆ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.